ನಮಸ್ಕಾರ ಸ್ನೇಹಿತರೆ, ಮೇ 12, 2025 ವಿಶ್ವ ದಾದಿಯರ ದಿನ, ಅಂದರೆ ವರ್ಲ್ಡ್ nurses day. ಈ ಹಿಂದಿನ ದಿನಾಚರಣೆಗಳಂತೆ ಈ ದಿನವೂ ಕೂಡ ವಿಶೇಷವಾದ ಅರ್ಥಪೂರ್ಣವಾದ ದಿನ ಎಂದೇ ಕರೆಯಲ್ಪಡುತ್ತದೆ. ಎಷ್ಟೋ ಜೀವಗಳನ್ನು ಬಲಿ ಪಡೆದುಕೊಂಡಂತಹ ಕೊರೋನಾ ವೈರಸ್ ಹೋರಾಟದ ಸಂದರ್ಭದಲ್ಲಿಯೂ ಸಹ ದಾದಿಯರ ಪಾತ್ರ ಪ್ರಮುಖವಾದದ್ದು. ಸೋಂಕಿತರ ಜೊತೆಗೆ ನಿರಂತರವಾಗಿ ಸಂಪರ್ಕವನ್ನು ಹೊಂದಿದವರು ಇದೇ ದಾದಿಯರು. ತಮ್ಮ ಜೀವದ ಜೀವನದ ಹಂಗು ತೊರೆದು ಕೊರೋನಾ ವಿರುದ್ಧ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು ಇವರೇ. ಕ್ರಿಮಿಯನ್ ಯುದ್ಧದಲ್ಲಿ ಕಣ್ಣಿಗೆ ಕಾಣುವ ವೈರಿಗಳೊಂದಿಗೆ ಹೋರಾಡಿ ಗಾಯಗೊಂಡಿದ್ದ ಸೈನಿಕರಿಗೆ ಶುಶ್ರೂಷೆ ಮಾಡಿದ್ದ ಫ್ಲೊರೆನ್ಸ್ ನೈಟಿಂಗೇಲ್ ಅವರ ಸೇವಾ ಮನೋಭಾವನೆ ಮುಂದೆ ದಾದಿಯರ ವೃತ್ತಿ ಬದುಕಿಗೆ ಅಡಿಪಾಯ ಆಗಿತ್ತು. ಅಂತಹ ಶುಶ್ರೂಷಕ ಸೇವೆ ಮತ್ತೊಮ್ಮೆ ಜಗತ್ತಿಗೆ ಮರುಕಳಿಸಿದಂತೆ ಜಗತ್ತಿನಾದ್ಯಂತ ಸುಮಾರು 20 ಮಿಲಿಯನ್ಗೂ ಹೆಚ್ಚು ದಾದಿಯರು ಕೊರೋನಾ ವೈರಸ್ ವಿರುದ್ಧದ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದರು. ಹಾಗಾದರೆ ಯಾರೀ ಫ್ಲಾರೆನ್ಸ್ ನೈಟಿಂಗೇಲ್? ಈ ವಿಶೇಷವಾದ ದಿನದಂದು ನಾವು ಯಾಕೆ ಅವರನ್ನು ಸ್ಮರಿಸಬೇಕು? ವೈದ್ಯಕೀಯ ಸೇವೆಗೆ ಸಂಬಂಧಪಟ್ಟಂತೆ ಅವರ ಕೊಡುಗೆ ಏನು ಎಂಬುದನ್ನು ನೋಡೋಣ.
ಲೇಡಿ ವಿತ್ the lamp ಮತ್ತು ಪ್ರಪಂಚದ ಮೊದಲ ಶುಶ್ರೂಷೆ ಎಂದೇ ಪ್ರಖ್ಯಾತರಾಗಿದ್ದ ಈ ಮಹಿಳೆ 1820 ಮೇ 12ರಂದು ಇಟಲಿಯ ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರು. ಇವರು ತಮ್ಮ 17ನೇ ವಯಸ್ಸಿನಲ್ಲಿ ನರ್ಸಿಂಗ್ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡರು. ಸಮಾಜದಲ್ಲಿರುವ ಹಿಂದುಳಿದ ಹಾಗೂ ಬಡ ಜನರಿಗೆ ಸರಿಯಾದ ರೀತಿಯಲ್ಲಿ ವೈದ್ಯಕೀಯ ನೆರವು ದೊರೆಯಬೇಕು ಎಂಬುದೇ ಇವರ ಧ್ಯೇಯವಾಗಿತ್ತು. ತನ್ನ ಮನೆತನದ ವಿರೋಧದ ನಡುವೆಯೂ ತನ್ನ ಸಮಸ್ತ ಪ್ರತಿಷ್ಠೆ, ಗೌರವ, ಸಿರಿತನ ಹಾಗೂ ತನ್ನ ವೈಯಕ್ತಿಕ ಸುಖ ಸಂತೋಷವನ್ನು ಧಾರೆ ಎರೆದು ಇಂಗ್ಲೆಂಡಿನ ಹೈಸರ್ಮಾರ್ತ್ ನಗರದ ಲೂಥರನ್ ಆಸ್ಪತ್ರೆಯಲ್ಲಿ ದಾದಿಯರ ಶುಶ್ರೂಷೆ ಶಿಕ್ಷಣ ಶಾಲೆಗೆ ವಿದ್ಯಾರ್ಥಿನಿಯಾಗಿ ಸೇರ್ಪಡೆಗೊಂಡರು. ತನ್ನ ಶ್ರದ್ಧೆ ಮತ್ತು ಅನುಪಮ ಸೇವೆಯಿಂದ ಶಿಕ್ಷಕರ ಪ್ರಶಂಸೆಗೆ ಪಾತ್ರರಾದರು. ತನ್ನ ಮನೋಭಿಲಾಷೆಯಂತೆ ರೋಗಿಗಳ ಆರೈಕೆಯ ಸೇವೆಗೆ ಧುಮುಕಿದರು. ಆ ಕಾಲದಲ್ಲಿ ಮಹಿಳೆಯರಿಗೆ ಸೇವೆ ಸಲ್ಲಿಸಲು ಅನುಮತಿ ಇರಲಿಲ್ಲ. ಪುರುಷ ಪ್ರಾಧಾನ್ಯತೆ ಹೊಂದಿರುವಂತಹ ಆ ಸಮಯದಲ್ಲಿ ನೈಟಿಂಗೇಲ್ ತನ್ನ ಮಾನವೀಯತೆಯ ಮಾತೃತ್ವದ ಅಮೋಘ ಸೇವೆಯಿಂದ ಮನಗೆದ್ದು ಮಹಿಳೆಯರಿಗೆ ದಾದಿಯ ವೃತ್ತಿಗೆ ಅಡಿಪಾಯವನ್ನು ಹಾಕಿದರು. ನೈಟಿಂಗೇಲ್ ಒಬ್ಬಂಟಿ ಮಹಿಳೆಯಾದರೂ ಧೃತಿಗೆಡದೆ ಯುದ್ಧ ಶಿಬಿರದಲ್ಲಿ ಸಲ್ಲಿಸಿದ ಸೇವೆಯಲ್ಲಿ ಇಡೀ ಸೈನಿಕರಿಗೆ ದೇವತೆಯಂತೆ ಕಂಡರು.
ಅಂದಿನ ಅಧಿಕಾರಶಾಹಿಗಳಿಗೆ ಯುದ್ಧದಲ್ಲಿ ಮತ್ತೊಂದು ಸಾಮ್ರಾಜ್ಯವನ್ನು ಕಸೆದು ತಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವ ಗುಣವಿತ್ತೇ ವಿನಃ ತಮಗಾಗಿ ಯುದ್ಧ ಮಾಡಿದವನಿಗೆ ಏನಾಗಿದೆ, ಆತನಿಗೆ ಪೆಟ್ಟು ಬಿದ್ದಾಗ ಏನು ಮಾಡಬೇಕೆಂಬುದರ ಕಾಳಜಿಯೂ ಇರಲಿಲ್ಲ. ಯುದ್ಧದಲ್ಲಿ ತುಂಬ ಗಂಭೀರರಾದವರನ್ನು ಸಮುದ್ರದಲ್ಲಿ ಎಸೆದರೆ ಸ್ವಲ್ಪ ಪ್ರಾಣ ಇರುವವರನ್ನು ತಿಂಗಳಾನುಗಟ್ಟಲೆ ಹಡಗಿನ ಪ್ರಯಾಣದಲ್ಲಿ ಸಾಗಿಸಿ ಪ್ರಾಣಿಗಳಿಗೂ ಸಹಿಸಲಾಗದ ಅಮಾನುಷ ಸ್ಥಳಗಳಲ್ಲಿ ಯಾವುದೇ ಶುಶ್ರೂಷಾ ವ್ಯವಸ್ಥೆ ಇಲ್ಲದ ಸ್ಥಳಗಳಿಗೆ ದಬ್ಬುತ್ತಿದ್ದರು. ಸಾವಿರಾರು ಜನರಿಗೆ ಒಬ್ಬರೋ ಇಬ್ಬರೋ ವೈದ್ಯರಿದ್ದರೆ ಉಂಟು, ಇಲ್ಲದಿದ್ದರೆ ಇಲ್ಲ. ಅಂತಹ ಒಂದು ಯುದ್ಧದಲ್ಲಿ ಸ್ಕೂಟಾರ್ ಎಂಬ ಸ್ಥಳದಲ್ಲಿ ಯುದ್ಧ ಗಾಯಾಳುಗಳನ್ನು ತುಂಬಿದ ಕೊಟ್ಟಿಗೆಗೆ ಸಿಡ್ನಿ ಹರ್ಬರ್ಟ್ ಎಂಬ ಬ್ರಿಟಿಷ್ ಮಂತ್ರಿಮಂಡಲದ ಅಧಿಕಾರಿಯ ಮನವಿ ಮೇರೆಗೆ ಆಗಮಿಸಿದ ನೈಟಿಂಗೇಲ್ ಮಾಡಿದ ಸುಧಾರಣೆ ಮನೋಜ್ಞ ಸೇವೆ ಚರಿತ್ರಾರ್ಹವಾದುದು. ಭಾರತದಲ್ಲಿ ಸಿಪಾಯಿ ದಂಗೆಯ ಸಮಯದಲ್ಲಿ ಆಕೆ ಮಾಡಿದ ಸೇವೆ ಅಭೂತಪೂರ್ವವಾದುದು. ಯಾವುದೇ ವ್ಯವಸ್ಥೆಗಳಿಲ್ಲದ ಬೇಜವಾಬ್ದಾರಿಗಳ ಸರ್ಕಾರಿ ವ್ಯವಸ್ಥೆ ಅಪಹಾಸ್ಯಗಳನ್ನು ಎದುರಿಸಿ ಕೂಡ ಮಾನವೀಯ ಅನುಕಂಪ ಸೇವಾ ಮನೋಭಾವನೆಗಳ ಹಾದಿಯಲ್ಲಿ ಬಂದ ಅಡೆತಡೆಗಳನ್ನೆಲ್ಲ ನಿವಾರಿಸಿ ಮಾನವ ಕುಲಕ್ಕೆ ಈಕೆ ಸಲ್ಲಿಸಿದ ಸೇವೆ ಇಡೀ ವಿಶ್ವಕ್ಕೆ ಬೆರಗಾಗುವಂತೆ ಮಾಡಿದೆ. ತನ್ನ ಸೇವೆಯಲ್ಲಿ ದೇವರನ್ನು ಕಂಡ ಈ ಮಹಾತಾಯಿ ಮುಂದೆ ಮಾನವ ಕುಲವನ್ನು ಸಲಹುತ್ತಿರುವ ಅನೇಕ ಮಾನವೀಯ ದಾದಿಯರ ಪ್ರತಿನಿಧಿಯಾಗಿ ಎಂದೆಂದೂ ನೆನಪಿನಲ್ಲಿ ಉಳಿಯುತ್ತಾರೆ. ಅದೇ ರೀತಿಯಾಗಿ ನಮ್ಮ ಹೆಮ್ಮೆಯ ಭಾರತದಲ್ಲಿ ಮೊದಲ ಶುಶ್ರೂಷಕ ವೃತ್ತಿಯನ್ನು ಅಲಂಕರಿಸಿದವರು ಯಾರು ಎಂದು ನೋಡುವುದಾದರೆ ಅದು ಬಾಯಿ ಕಾಶಿಬಾಯಿ ಗಣಪತ್. ಇವರನ್ನು ನೈಟಿಂಗೇಲ್ ಆಫ್ ಇಂಡಿಯಾ ಎಂದು ಸಹ ಕರೆಯುತ್ತಾರೆ. ಇವರು ಭಾರತೀಯ ಶುಶ್ರೂಷಕ ಇತಿಹಾಸದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದವರು. 1800ರ ದಶಕದ ಉತ್ತರಾರ್ಧದಲ್ಲಿ ಮಹಾರಾಷ್ಟ್ರದಲ್ಲಿ ಜನಿಸಿದ ಗಣಪತ್ ದೇಶದ ಮೊದಲ ಪರವಾನಗಿ ಪಡೆದ ದಾದಿಯರಲ್ಲಿ ಒಬ್ಬರು. ವೈದ್ಯಕೀಯ ಸೇವೆಯನ್ನು ಮಾಡಲು ಅವರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದರು. ಬೊಗನಿಕ್ ಪ್ಲೇಗ್ ಎಂಬ ಸಾಂಕ್ರಾಮಿಕ ರೋಗ ಹರಡಿದ ಸಮಯದಲ್ಲಿ ವಿಶೇಷವಾಗಿ ಭಾರತೀಯ ದಾದಿಯರಲ್ಲಿ ಗಣಪತ್ನ ಧೈರ್ಯ ಮತ್ತು ಸಹಾನುಭೂತಿಯಿಂದ ಸೇವೆಯನ್ನು ಸಲ್ಲಿಸಲು ಪ್ರೇರೇಪಿತರಾಗಿದ್ದರು. ಇದು ದೇಶದ ಆರೋಗ್ಯ ವ್ಯವಸ್ಥೆಯಲ್ಲಿ ಮಹಿಳೆಯರು ವಹಿಸುವ ಪ್ರಮುಖ ಪಾತ್ರದ ಬಗ್ಗೆಯೂ ಗಮನ ಸೆಳೆಯಿತು. ಹೀಗಾಗಿ ನಾವೆಲ್ಲರೂ ಫ್ಲಾರೆನ್ಸ್ ನೈಟಿಂಗೇಲ್ ಮತ್ತು ಬಾಯಿ ಕಾಶಿಬಾಯಿ ಗಣಪತ್ ಇವರ ಶುಶ್ರೂಷಕ ಸೇವೆಯನ್ನು ಸ್ಮರಿಸುವಂತಹ ಸುದಿನ.
ಹಿಂದಿನ ಪೀಳಿಗೆಯ ನಾವುಗಳು ಇವರುಗಳ ಸೇವೆಯನ್ನು ಕೇಳಿದ್ದೇವೆ. ಆದರೆ ಶುಶ್ರೂಷಕ ಸೇವೆಯನ್ನು ಸಲ್ಲಿಸಿದ ದಿಟ್ಟ ಮಹಿಳೆಯೊಬ್ಬರು ಸರ್ಕಾರಿ ವೈದ್ಯರಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುತ್ತಾರೆ. ನಂತರ ನಮ್ಮ SJM ಸಂಸ್ಥೆಯಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸಲು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ಮಹಿಳೆಯೊಬ್ಬರ ಜೀವನಾಧಾರಿತ ಕಥೆಯನ್ನು ನಾವೆಲ್ಲರೂ ಈ ಸಂದರ್ಭದಲ್ಲಿ ನೋಡೋಣ.
ಡಾಕ್ಟರ್ ಸರ್ವಮಂಗಳ ಎಂಬ ಇವರು ಹುಟ್ಟಿದ್ದು 21 ನವೆಂಬರ್ 1936ರಲ್ಲಿ ಚಿಕ್ಕಗೊಂಡನಹಳ್ಳಿ ಎಂಬ ಗ್ರಾಮದ ಅಜ್ಜಣ್ಣ ಮತ್ತು ಬಸಮ್ಮ ಎಂಬ ದಂಪತಿಗೆ ಎರಡನೇ ಪುತ್ರಿಯಾಗಿ ಜನಿಸಿದರು. ಇವರಿಗೆ ತನ್ನ ತಂದೆ ತಾಯಿಯರು 15ನೇ ವಯಸ್ಸಿನಲ್ಲಿ ವಿವಾಹ ಮಾಡಲು ನಿರ್ಧರಿಸಿದಾಗ ಇವರು ಶಿಕ್ಷಣ ಪಡೆದುಕೊಳ್ಳುವ ಹಂಬಲದಿಂದ ಮನೆಯನ್ನು ತ್ಯಜಿಸಿ ಗದಗಕ್ಕೆ ಬಂದರು. ಬೆಸೆಲ್ ಮಿಷನ್ ಎಂಬ ಚರ್ಚ್ನಲ್ಲಿ ಅನೀಸ್ ಎಂಬ ಶಿಕ್ಷಕರ ಆಸರೆ ಪಡೆದು ತನ್ನ ಶಿಕ್ಷಣದ ಹಾದಿಯನ್ನು ಶುರು ಮಾಡಿರುತ್ತಾರೆ. ತದನಂತರ ಅಲ್ಲೇ ನರ್ಸಿಂಗ್ ಶಿಕ್ಷಣ ಮುಗಿಸಿ ಆಸ್ಪತ್ರೆಯೊಂದರಲ್ಲಿ ರಾತ್ರಿ ಪಾಳಿಯಲ್ಲಿ ರೋಗಿಗಳಿಗೆ ಸೇವೆ ಸಲ್ಲಿಸುತ್ತಿದ್ದರು. ನಂತರ ಉನ್ನತ ಶಿಕ್ಷಣ ಪಡೆದುಕೊಂಡು ವೈದ್ಯರಾಗಿ ಸೇವೆ ಸಲ್ಲಿಸಿ 2000ನೇ ಇಸ್ವಿಯಲ್ಲಿ ಚಿತ್ರದುರ್ಗದ ಬಸವೇಶ್ವರ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯಲ್ಲಿ ತಮಗೆ ಸೇವೆ ಸಲ್ಲಿಸಲು ಅವಕಾಶ ದೊರೆಯಿತು. ಅಲ್ಲಿಂದ ಸುಮಾರು 20 ವರ್ಷಗಳ ಕಾಲ ರೋಗಿಗಳಿಗೆ ಸೇವೆ ಸಲ್ಲಿಸುವಲ್ಲಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದರು. ಇವರ ಸೇವೆಯೂ ಸಹ ಅನೇಕ ಶುಶ್ರೂಷಕರಿಗೆ ಮಾರ್ಗದರ್ಶನವಾಗುತ್ತದೆ ಎಂದರೆ ತಪ್ಪಾಗಲಾರದು.
ಪ್ರೀತಿಯ ದಾದಿಯರೇ, ಯಾವ ರೀತಿಯಾಗಿ ಶಿಷ್ಯರು ಗುರುಗಳಿಗೆ ಸಲ್ಲಿಸುವಂತಹ ಸೇವೆ ಶ್ರೇಷ್ಠವಾದುದೋ, ಯಾವ ರೀತಿಯಾಗಿ ಮಕ್ಕಳು ತಂದೆ ತಾಯಿಯರಿಗೆ ಸಲ್ಲಿಸುವಂತಹ ಸೇವೆ ಶ್ರೇಷ್ಠವಾದದ್ದೋ, ಅದೇ ರೀತಿಯಾಗಿ ನಾವು ನೀವುಗಳು ರೋಗಿಗಳಿಗೆ ಸಲ್ಲಿಸುವಂತಹ ಸೇವೆ ಅತ್ಯಂತ ಶ್ರೇಷ್ಠವಾದ ಸೇವೆ ಎಂದು ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಶ್ರೂಷಕ ದಿನಾಚರಣೆಯ ಶುಭಾಶಯಗಳು.